ಬೆಂಗಳೂರನ್ನೇ ಆಳಿದ್ದ ಜಾಹೀರಾತು ಮಾಫಿಯಾಗೆ ಬಿಬಿಎಂಪಿ ಮತ್ತೆ ಮಣೆ ಆಗ್ತಿದೆ. ಜಾಹೀರಾತು ಮಾಫಿಯಾಗೆ ರತ್ನ ಗಂಬಳಿಯನ್ನ ಹಾಸಿ ಬಿಡ್ತಾ ಪಾಲಿಕೆ. ಜಾಹೀರಾತು ಬೈಲಾಗೆ ಸದ್ಯ ತಿದ್ದುಪಡಿಯನ್ನ ಮಾಡಿ ಹೊಸ ಬೈಲಾದೊಂದಿಗೆ ನಿಯಮವನ್ನ ಮಾಡೋದಕ್ಕೂ ಮುಂದಾಗಿದೆ. ಈಗಾಗಲೇ ಕಾಯ್ದೆ ತಿದ್ದುಪಡಿ ಮಾಡಿ ಕೋರ್ಟ್ಗೆ ಕರಡು ಪ್ರತಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಕಳೆದ ವಾರ ಹೈಕೋರ್ಟ್ ಕೂಡ ತಿದ್ದುಪಡಿ ಕರಡಿಗೆ ಅನುಮತಿಯನ್ನ ಕೊಟ್ಟಿತ್ತು. ಈಗಾಗಲೇ ಸರ್ಕಾರದಿಂದ ಗ್ರೀನ್ ಸಿಗ್ನಲ್ ಪಡೆದಿರುವಂತ ಬಿಬಿಎಂಪಿ ಆಗಸ್ಟ್ನಿಂದ ಹೊಸ ರೂಪದಲ್ಲಿ ಜಾಹೀರಾತು ಬೈಲಾ ಜಾರಿಯ ನಿರೀಕ್ಷೆಯಲ್ಲಿದೆ. ಈ ಹಿಂದೆ ಬೆಂಗಳೂರಿನಲ್ಲಿ ಫ್ಲೆಕ್ಸು ಬ್ಯಾನರ್ಗೆ ಕೋರ್ಟ್ ನಿಷೇಧವನ್ನ ಹೇರಿತ್ತು. ಹೈಕೋರ್ಟ್ ನಿಷೇಧ ಹೇರಿದ್ರೂ ಕೂಡ ಹಲವೆಡೆ ರಾರಾಜಿಸ್ತಾ ಇತ್ತು ಅನಧಿಕೃತವಾಗಿರುವಂತಹ ಜಾಹೀರಾತು. ಅನಧಿಕೃತ ಫ್ಲೆಕ್ಸು ಬ್ಯಾನರು ತೆರವಿಗಾಗಿ ಹಣವನ್ನ ವ್ಯಯಿಸ್ತಿರುವಂತಹ ಪಾಲಿಕೆ ಎಲ್ಲ ಸಮಸ್ಯೆ ನಿವಾರಣೆಗೆ ಹೊಸ ಜಾಹೀರಾತು ನೀತಿಗೆ ಈಗ ಪಾಲಿಕೆ ಮುಂದಾಗ್ತಿದೆ. ಹೊಸ ಜಾಹೀರಾತು ನೀತಿಗೆ ಶಾಸಕರಿಂದಲೂ ಕೂಡ ಒತ್ತಡ ಅಂತೆ. ಹೀಗಾಗಿ ಹೊಸ ಜಾಹೀರಾತು ನೀತಿಯನ್ನ ರೂಪಿಸಿ ಸರ್ಕಾರದ ಅನುಮತಿಯನ್ನ ಪಡ್ಕೊಂಡಿದೆ ಪಾಲಿಕೆ. ಕೋರ್ಟಿನ ಡೈರೆಕ್ಷನ್ಸ್ಗಳಿತ್ತು, ಯಾವ ರೀತಿಯಾಗಿ ಬ್ಯಾನರು ಮತ್ತು ಫ್ಲೆಕ್ಸ್ಗಳಿಗೆ ಅನುಮತಿಯನ್ನ ಪಡ್ಕೋಬೇಕು, ಹೇಗಿರಬೇಕು, ಯಾವ ರೀತಿಯಾಗಿರಬೇಕು ಅನ್ನುವಂಥ ಕಟ್ಟುನಿಟ್ಟಿನ ಕ್ರಮಗಳಿತ್ತು. ಆದರೂ ಕೂಡ ಅಲ್ಲಲ್ಲಿ ಅನಧಿಕೃತವಾಗಿ ರಾರಾಜಿಸ್ತಾನೆ ಇತ್ತು. ಎಲ್ಲಿ ನೋಡಿದ್ರೆ ಅಲ್ಲಿ ಬ್ಯಾನರ್ಸು, ರೋಡು ತುಂಬಾ, ಆ ದಿನ ಈ ದಿನ ಆ ಶುಭ ಕೋರಿಕೆ ಅಂತ. ಒಟ್ಟಿನಲ್ಲಿ ಈಗ ಮತ್ತೆ ಅದೇ ಜಾಹೀರಾತುಗಳಿಗೆ ಈಗ ಒಂದು ಹೊಸ ರೂಪ, ಹಳೆ ಮನೆಗೆ ಹೊಸ ಬಣ್ಣ ಬಳದಂಗೆ ಒಂದು ಬೇರೆ ರೀತಿಯಾಗಿ ತಂದಿದ್ದಾರೆ. ಈಗ ಅನುಮತಿ ಕೂಡ ಸಿಕ್ಕಿದೆ, ಡ್ರಾಫ್ಟ್ ಕೂಡ ರೆಡಿಯಾಗಿ ಗ್ರೀನ್ ಸಿಗ್ನಲ್ ಅನ್ನ ಪಡ್ಕೊಂಡಿದೆ. ಮತ್ತೊಂದು ಕಡೆ ಅನುಮತಿ ಸಾಕಷ್ಟು ಒತ್ತಡಗಳಿತ್ತ ಶಾಸಕರಿಂದ, ಈ ರೀತಿ ಹಲವು ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಮುಂದಾಗಿದೆ ಈಗ ಬಿಬಿಎಂಪಿ. ಪಾಲಿಕೆ ಯಾಕೆ ಈ ರೀತಿಯಾಗಿ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೆ, ಏನು ಎತ್ತ? ಈ ನಿಟ್ಟಿನಲ್ಲಿ ಆಗಸ್ಟ್ನಿಂದ ಹೊಸ ರೂಪದಲ್ಲಿ ಜಾಹೀರಾತು ಬೈಲ ಜಾರಿಯ ನಿರೀಕ್ಷೆ ಇದೆ. ಡ್ರಾಫ್ಟ್ ರೆಡಿ ಮಾಡಿ ಅದಕ್ಕೆ ಏನೇನು ಅನುಮತಿಗಳು ಸಿಗಬೇಕು ಎಲ್ಲವೂ ಕೂಡ ಸಿಕ್ಕಿದೆ. ಕಳೆದ ವಾರ ಅಷ್ಟೇ ಹೈಕೋರ್ಟ್ಗೂ ಕೂಡ ತಿದ್ದುಪಡಿ ಕರಡಿಗೆ ಅನ್ನ ಸಲ್ಲಿಸಲಾಯಿತು. ಅದಾದ್ಮೇಲೆ ಅನುಮತಿಯನ್ನ ಪಡ್ಕೊಂತಾರೆ. ಸರ್ಕಾರದಿಂದಲೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹೊಸ ಜಾಹೀರಾತು ನೀತಿಯ ಮಾನದಂಡಗಳು ಏನು ಅಂತ ನೋಡ್ತಾ ಹೋಗೋದಾದ್ರೆ, ನೂರೈವತ್ತು ಚದರಡಿ ಇರುವಂತ ಏನೇನು ಫ್ಲೆಕ್ಸ್ಗಳು ಅಥವಾ ಬ್ಯಾನರ್ಗಳಿರುತ್ತಲ್ಲ, ಇದಕ್ಕೆ ಈ ಬಸ್ಸು, ಆಟೋ, ಖಾಸಗಿ ಬಸ್ನಲ್ಲೆಲ್ಲ ಹಾಕೋದಕ್ಕೆ ಅನುಮತಿ ಬೇಕು. ಶುಲ್ಕ ಪಾವತಿಸಿ ಬಸ್, ಆಟೋ, ಖಾಸಗಿ ಬಸ್ನಲ್ಲಿ ಜಾಹೀರಾತನ್ನ ಅಳವಡಿಸಬೇಕು. ಮಾರ್ಗಸೂಚಿ ದರದ ಮೇಲೂ ಕೂಡ ಜಾಹೀರಾತು ಶುಲ್ಕ ನಿಗದಿ ಆಗುತ್ತೆ. ಆ ನಿಟ್ಟಿನಲ್ಲಿ ರಸ್ತೆ, ಸರ್ಕಲ್, ಇನ್ನು ವಲಯವಾರು ಟೆಂಡರ್ ಮೂಲಕನೇ ಈ ರೀತಿಯಾದಂಥ ಜಾಹೀರಾತಿಗೆ ಅನುಮತಿ ಪಡ್ಕೋಬೇಕು. ಟೆಂಡರ್ನಲ್ಲಿ ಭಾಗವಹಿಸಲು ಕಡ್ಡಾಯ ಐದು ಲಕ್ಷ ರೂಪಾಯಿ ಶುಲ್ಕವನ್ನ ಅಲ್ಲಿ ಪಾವತಿಸಬೇಕಾಗತ್ತೆ. ಮುಖ್ಯವಾಗಿ ಪರಿಸರ ಸ್ನೇಹಿ ಇರುವಂಥ ವಸ್ತುಗಳನ್ನ ಬಳಕೆ ಬಳಕೆ ಮಾಡ್ಕೋಬೇಕು. ಅನಧಿಕೃತವಾಗಿ ಜಾಹೀರಾತು ಪ್ರದರ್ಶನಕ್ಕೆ ಗುತ್ತಿಗೆ ಪಡೆದ ದರದ ಎರಡು ಪಟ್ಟಿರುತ್ತೆ. ಇನ್ನು ಅನಧಿಕೃತ ಜಾಹೀರಾತು ತೆರವು ಜವಾಬ್ದಾರಿ ವಲಯ ಆಯುಕ್ತರ ಹೆಗಲಿಗಿರುತ್ತೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಉಲ್ಲಾಸ್, ಈಗಾಗಲೇ ಬೆಂಗಳೂರಿನ ಎಲ್ಲೆಡೆ ಅನಧಿಕೃತವಾಗಿ ರಾರಾಜಿಸ್ತಾ ಇತ್ತು, ಕೋರ್ಟ್ ಅನುಮತಿ ಇದ್ರೂ ಕೂಡ ಬೇಕಾಬಿಟ್ಟಿಯಾಗಿ ನಡೀತಾ ಇತ್ತು. ಈಗ ಒಂದು ರೀತಿಯಾಗಿ ಹಳೆ ಮನೆಗೆ ಹೊಸ ಪೇಂಟ್ ಹಾಕುವಂತ ಕೆಲಸ ಮಾಡ್ತಿದ್ರಾ? ಪಾಲಿಕೆ ಇದರಲ್ಲಿ ದೊಡ್ಡ ಮಟ್ಟದ ಒತ್ತಡ ಹೇರ್ತಿದ್ದಾರಾ? ಜೊತೆಲಿ ಡ್ರಾಫ್ಟ್ನಲ್ಲಿ ಯಾವೆಲ್ಲ ಮಾನದಂಡಗಳಿದೆ ಅಂತ?
ಅಖಿಲೇಶ್, ನಿಜವಾಗ್ಲೂ ಹೈಕೋರ್ಟ್ ಒಂದ್ ಕಡೆ ಆದೇಶವನ್ನ ಮಾಡಿತ್ತು, ಬೆಂಗಳೂರಿನಲ್ಲಿ ಇಲ್ಲಿಗಲ್ ಆಗಿರುವಂತಹ ಫ್ಲೆಕ್ಸ್ ಗಳನ್ನ ತೆರವು ಮಾಡಿ ಅಂತ ಹೇಳಿ. ಆದ್ರೂ ಕೂಡ ಬಿಬಿಎಂಪಿ ಸೂಚನೆ ಇದ್ರು, ಹೈಕೋರ್ಟ್ ಆದೇಶ ಇದ್ರೂ ಕೂಡ ನಗರದಲ್ಲಿ ಬಹುತೇಕ ಕಡೆಗಳಲ್ಲಿ ಅನಧಿಕೃತವಾದಂತಹ ಒಂದು ಫ್ಲೆಕ್ಸ್ ಗಳು ಕಾಣ್ ಕಂಡು ಬರ್ತಾ ಇತ್ತು. ಇದಕ್ಕೆ ಇತಿಶ್ರೀ ಹಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಬಿಬಿಎಂಪಿ ಹೊಸ ಜಾಹೀರಾತು ನೀತಿಯನ್ನ ತರಲಿಕ್ಕೆ ಮುಂದಾಗಿರುವಂತದ್ದು, ಒಂದಷ್ಟು ಪ್ರಸ್ತಾವನೆಗಳನ್ನ ಸಲ್ಲಿಸುವ ಮೂಲಕ ರಾಜ್ಯ ಸರ್ಕಾರದ ಅನುಮೋದನೆಗಾಗಿ ಕಳಿಸಿರುವಂತದ್ದು. ಈ ಒಂದು ಅನುಮೋದನೆಯಲ್ಲಿ ಅಂದ್ರೆ ಈ ಒಂದು ಪ್ರಸ್ತಾವನೆಯಲ್ಲಿ ಒಂದಷ್ಟು ಅಂಶಗಳನ್ನ ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಒಂದು ಪ್ರ ನಿರ್ದಿಷ್ಟವಾದಂತಹ ಒಂದು ಜಾಹೀರಾತು ಮೇಲೆ ಇಂತಿಷ್ಟು ಜಾಹೀರಾತು ಶುಲ್ಕವನ್ನ ನಿಗದಿ ಮಾಡಬೇಕು, ಪ್ರಮುಖವಾದಂತಹ ರಸ್ತೆಗಳಲ್ಲಿ ಅಂದ್ರೆ ಯಾವ್ಯಾವ ರಸ್ತೆಗಳಲ್ಲಿ ಹಾಕಬಾರ್ದು ಅನ್ನುವಂಥದ್ದು ಅವೆಲ್ಲವನ್ನ ಕೂಡ ಉಲ್ಲೇಖವನ್ನ ಮಾಡಿ ಸರ್ಕಾರಕ್ಕೆ ಕಳಿಸುವಂತ ಕೆಲಸವನ್ನ ಮಾಡಿದೆ. ಪ್ರಮುಖವಾಗಿ ಆ ಜಾಹೀರಾತು ನೀತಿನ ಮಾನ್ ಮಾನದಂಡ ನಾವು ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ಈ ಬಹುತೇಕವಾದಂತಹ ರಸ್ತೆಗಳಾಗಿರ್ಬೋದು, ವಲಯವಾರಗಳಲ್ಲಿ ನಿರ್ದಿಷ್ಟವಾದಂತಹ ಸ್ಥಳಗಳಲ್ಲೇನೆ ನೀವು ಜಾಹೀರಾತುಗಳನ್ನ ಹಾಕಬೇಕಾಗತ್ತೆ, ಅಳವಡಿಸಬೇಕಾಗತ್ತೆ.
ಹ್ಮ್ ಹ್ಮ್
ಅದನ್ನ ಮೀರಿದ್ರೆ ಆ ಯಾರು ಜಾಹೀರಾತನ್ನ ಹಾಕ್ತಾರೆ ಅವರ ಅವರಿಂದನೇ ನಾವು ಹಣವನ್ನ ವಸೂಲಿ ಮಾಡ್ತೀವಿ ಅನ್ನುವಂತಹ ಒಂದು ಅಂಶವನ್ನು ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ವಿಧಾನಸೌಧ, ಹೈಕೋರ್ಟ್ ಸುತ್ತಮುತ್ತ, ಜೊತೆಗೆ ಪೋಸ್ಟ್ ಆಫೀಸು ಆಗಿರ್ಬೋದು, ದೇವಸ್ಥಾನ, ಗುರುದ್ವಾರ, ಚರ್ಚ್, ಮಸೀದಿಗೆ ಹೋಗುವಂತಹ ಪ್ರಮುಖವಾದಂತಹ ಸ್ಥಳಗಳೇನಿದಾವೆ ಆ ಒಂದು ಆ ಸ್ಥಳಗಳಿಗೆ ಹೋಗುವಂತಹ ರಸ್ತೆಗಳಲ್ಲಿ ಯಾವುದೇ ಕಾರಣಕ್ಕೂ ಜಾಹೀರಾತನ್ನು ಅಳವಡಿಸಬಾರ್ದು ಅನ್ನುವಂಥದ್ದು ಉಲ್ಲೇಖ ಮಾಡಲಾಗಿದೆ. ಜೊತೆಗೆ ಇಷ್ಟು ದಿನ ಆಟೋ ಮತ್ತೆ ಬಸ್ಗಳು, ಖಾಸಗಿ ಬಸ್ಗಳು, ವಾಣಿಜ್ಯ ಬಸ್ ವಾಹನಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಮಾನದಂಡ ಇರಲಿಲ್ಲ. ಈ ಬಾರಿಯ ಜಾಹೀರಾತು ನೀತಿಯಲ್ಲಿ B M T C bus ಆಗಿರ್ಬೋದು, K S R T C ಆಗಿರ್ಬೋದು, ಖಾಸಗಿ ಬಸ್ಗಳು, ಆಟೋ ಮತ್ತೆ ವಾಣಿಜ್ಯ ಬಳಕೆಗೆ ಬಳಸುವಂತಹ ವಾಹನಗಳ ಮೇಲೂ ಕೂಡ ಜಾಹೀರಾತು ಹಾಕ್ಲಿಕ್ಕೆ ಅವಕಾಶವನ್ನ ಕೊಡಲಾಗಿದೆ. ಆದ್ರೆ ಕಂಡೀಷನ್ ಏನಂತಂದ್ರೆ ಬಿಬಿಎಂಪಿ ಇಂದ ಅನುಮತಿಯನ್ನ ಪಡಿಬೇಕು. ಬಿಬಿಎಂಪಿ ಎಷ್ಟು ಹಣವನ್ನು ನಿಗದಿ ಮಾಡಿದೆ ಆ ಒಂದು ಹಣವನ್ನ ಕಟ್ಟಿ ನೀವು ಜಾಹೀರಾತನ್ನ ಹಾಕೋಬಹುದು ಅನ್ನುವಂತಹ ಒಂದು ಅಂಶನೂ ಕೂಡ ಆ ಒಂದು ಜಾಹೀರಾತು ನೀತಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಜೊತೆಗೆ ಇಷ್ಟು ದಿನ ಯಾವುದೇ ರೀತಿಯಾದಂತಹ ಒಂದು ಮಾನದಂಡ ಇರಲಿಲ್ಲ, ಅಂದ್ರೆ ರೇಟ್ ಫಿಕ್ಸ್ ಮಾಡುವಂತ ವಿಚಾರದಲ್ಲಿ ಇರಲಿಲ್ಲ. ಈಗ ಭೂಮಿ ಲ್ಯಾಂಡ್ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಅದರ ಆಧಾರದ ಮೇಲೆ ದರವನ್ನು ಕೂಡ ನಿಗದಿ ಮಾಡುವಂತಹ ಒಂದು ಚಿಂತನೆಯನ್ನ ಬಿಬಿಎಂಪಿ ಮಾಡಿದೆ. ಎಲ್ಲೋ ಒಂದ್ ಕಡೆ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಬಿಬಿಎಂಪಿ ಹೈಕೋರ್ಟಿನ ಆದೇಶ ಕೊಟ್ಟಿತ್ತು, ಸಂಪೂರ್ಣವಾದಂತಹ ಜಾಹೀರಾತು ಏನಿತ್ತು ಅದನ್ನ ತೆರವು ಮಾಡಬೇಕು ಅನ್ನುವಂಥದ್ದು. ಅದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೂ ಕೂಡ ಪಾತ್ರ ಆಗಿತ್ತು. ಆದ್ರೆ ರಾಜಕಾರಣಿಗಳಾಗಿರ್ಬೋದು, ಗಣ್ಯರು ಅನಧಿಕೃತವಾಗಿ ಬಿಬಿಎಂಪಿ ಅನುಮತಿಯನ್ನ ಪಡೆಯದೆ ಬಹುತೇಕ ಕಡೆಗಳಲ್ಲಿ ಜಾಹೀರಾತನ್ನ ಹಾಕ್ತಾ ಇದ್ರು. ಅವ್ರ ಜೊತೆಗೆ ಬಿಬಿಎಂಪಿಗೂ ಕೂಡ ಒಂದಷ್ಟು ಒತ್ತಡ ಕೇಳಿ ಬರ್ತಾ ಇತ್ತು, ಇಲ್ಲ ನಾವು ಈ ಒಂದು ಜಾಹೀರಾತು ನೀತಿ ಈಗ ಬಿಬಿಎಂಪಿ ಲೆಕ್ಕ ಹಾಕಿರುವಂತ ಪ್ರಕಾರ ಏಳ್ನೂರ ಐವತ್ತು ಕೋಟಿ ಅನುದಾನ ಬರುವಂತ ನಿರೀಕ್ಷೆ ಇದೆ. ಹೀಗಾಗಿ ನೀವು ಜಾಹೀರಾತನ್ನ ಒಂದಷ್ಟು ಮಾನದಂಡಗಳನ್ನು ಸಿದ್ಧಪಡಿಸಿ ನೀವು ಜಾಹೀರಾತನ್ನ ಹಾಕ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದೆ ಅದಲ್ಲಿ ಪಾಲಿಕೆ ಬೊಕ್ಕಸಕ್ಕೂ ಕೂಡ ಹಣ ಬರುತ್ತೆ. ಹೀಗಾಗಿ ನೀವು ಒಂದು ಮಾರ್ಗಸೂಚಿಯನ್ನ ಪ್ರಕಟ ಮಾಡಿ ಅಥವಾ ಒಂದು ನಿಗದಿ ಮಾಡಿ ಸರ್ಕಾರಕ್ಕೆ ಕಳಿಸಿ ಅನ್ನುವಂತಹ ಒಂದು ಶಾಸಕರು ಕೂಡ ಒತ್ತಾಯವನ್ನ ಮಾಡಿದ್ರು. ಹೀಗಾಗಿ ಬಿಬಿಎಂಪಿ ಇದೀಗ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನ ಕಳಿಸಿದೆ. ಒಂದ್ ವೇಳೆ ಅನುಮೋದನೆ ಕೊಟ್ಟಿದ್ದೆ ಆದಲ್ಲಿ ಆಗಸ್ಟ್ ಒಂದರಿಂದ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಹೊಸ ಜಾಹೀರಾತು ನೀತಿ ಜಾರಿಗೆ ಬರುವಂತಹ ಸಾಧ್ಯತೆಗಳು ಇದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಉಲ್ಲಾಸ್ ತಮ್ಮೆಲ್ಲ ಮಾಹಿತಿಗೆ.